ಸೇವಾ ಕಾಯಕದ ಮೂಲಕ ಸಮುದಾಯದಲ್ಲಿ ಲಯನ್ಸ್ ಸಂಸ್ಥೆ ಗುರುತನ್ನು ಉಳಿಸಿಕೊಳ್ಳಬೇಕೆಂದು ಲಯನ್ಸ್ ಜಿಲ್ಲಾ ಸಹಾಯಕ ರಾಜ್ಯಪಾಲೆ ಸಪ್ನಾ ಸುರೇಶ್ ಸಲಹೆ ನೀಡಿದರು. ಶಿವಮೊಗ್ಗ ಜಿಲ್ಲೆಯ ಸಾಗರ ಪಟ್ಟಣದಲ್ಲಿನ ನೆಹರು ಮೈದಾನದ ಲಯನ್ಸ್ ಸೇವಾ ಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಲಯನ್ಸ್ ಸಂಸ್ಥೆ 2024-25ರ ಸಾಲಿನ ನೂತನ ಪದಾಧಿಕಾರಿಗಳ ಪದವಿ ಸ್ವೀಕಾರ ಸಮಾರಂಭದಲ್ಲಿ ಅವರು ನೂತನ ಪದಾಧಿಕಾರಿಗಳಿಗೆ ಅಧಿಕಾರ ಹಸ್ತಾಂತರಿಸಿ ಪ್ರಮಾಣ ವಚನ ಬೋಧಿಸಿ ಮಾತನಾಡಿದರು. ಮಹಿಳಾ ಸದಸ್ಯರನ್ನ ಸೇರಿ ಹೆಚ್ಚು ಜನರನ್ನು ಸಂಸ್ಥೆಗೆ ಸೇರಿಸುವ ಮೂಲಕ ಒಗ್ಗಟ್ಟಿನಿಂದ ಹೆಚ್ಚು ಸೇವಾ ಕಾರ್ಯಗಳನ್ನು ನಡೆಸಬೇಕು. ಇವು ಸಮುದಾಯಕ್ಕೆ ತಲುಪಿ ಸಂಸ್ಥೆಯ ಹೆಸರು ಎತ್ತರಕ್ಕೆ ಬೆಳೆಯಬೇಕು ಎಂದರು.
ಏನಿಲ್ಲಿ ಮಾಜಿ ಅಧ್ಯಕ್ಷರುಗಳು ಅಧ್ಯಕ್ಷರಾಗಿ ಲಯನ್ಸ್ ಕ್ಲಬ್ ಸಾಗರದ ಮೂಲಕ ಸೇವೆ ನೀಡಿದ್ದಾರೆ. ಆ ಎಲ್ಲ 52 ಮಾಜಿ ಅಧ್ಯಕ್ಷರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇನೆ. ಹಿರಿಯರಾದ ಪುಟ್ಟಸ್ವಾಮಿ ಅವರಿರ್ಬೋದು, BSS Srinivasa Murthy ಇರಬೇಕು, ನಿಮಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಇನ್ನು ನೂತನ ಅಧ್ಯಕ್ಷ ಕೃಷ್ಣಮೂರ್ತಿ ಜಿಕೆ ಮಾತನಾಡಿ, ಹಳೆ ಬೇರು ಹೊಸ ಚಿಗುರು ಎಂಬಂತೆ ಹೊಸ ಆಲೋಚನೆಯಲ್ಲಿ ಕಾರ್ಯಕ್ರಮ ರೂಪಿಸಲಾಗುವುದು. ಸಂಸ್ಥೆಯ ಘನತೆ, ಗೌರವ ಹೆಚ್ಚಿಸುವ ನಿಟ್ಟಿನಲ್ಲಿ ನೂತನ ಪದಾಧಿಕಾರಿಗಳು ಒಗ್ಗಟ್ಟಾಗಿ ಕೆಲಸ ಮಾಡುತ್ತೇವೆ ಎಂದರು.
ಇನ್ನು ಸಭೆಯಲ್ಲಿ ಜನ ಇದ್ರೆ ನಮಗೆ ಮಾತಾಡಲಿಕ್ಕೆ ಸ್ವಲ್ಪ ಉತ್ಸಾಹ, ಜನನೇ ಇಲ್ಲದೆ ಇದ್ರೆ ಕಾರ್ಯಕ್ರಮ ನಡೆಸೋ ಸ್ವಲ್ಪ ಕಷ್ಟ. ಹಾಗೆ ಸದಸ್ಯರು ಇವತ್ತು ಬಂದ ಹಾಗೆ ಮುಂದಿನ ದಿನಗಳಲ್ಲೂ ಬಂದು ನಮ್ಮ ಒಂದು ಕಾರ್ಯಕ್ರಮವನ್ನು ಪ್ರೋತ್ಸಾಹಿಸಬೇಕು. ಯಾವುದೇ ಕಾರ್ಯಕ್ರಮ ಇರ್ಬೋದು, ಅಂಧತ್ವ ನಿವಾರಣೆ ಇರ್ಬೋದು, ಮಹಿಳಾ ಸಬಲೀಕರಣ ಇರ್ಬೋದು, ಹಸಿರೀಕರಣ ಇರ್ಬೋದು, ಆರೋಗ್ಯದ ಕಡೆ ಇರ್ಬೋದು, ಒಟ್ಟಾರೆ ಲಯನ್ಸ್ ಕ್ಲಬ್ಬಿನ ಬೆಂಬಲದೊಂದಿಗೆ ಉತ್ತಮವಾದ ಸಮಾಜವನ್ನು ಎಲ್ಲರೂ ಸೇರಿ ನಿರ್ಮಾಣ ಮಾಡೋಣ.
ಕಾರ್ಯಕ್ರಮದಲ್ಲಿ ಲಯನ್ಸ್ ಜಿಲ್ಲಾ ಮಾಜಿ ರಾಜ್ಯಪಾಲ ಡಾಕ್ಟರ್ ಎಂಕೆ ಭಟ್ ಸೊರಬ ನೂತನ ಪದಾಧಿಕಾರಿಗಳಿಗೆ ಶುಭ ಕೋರಿದರು. ಇದೇ ಸಂದರ್ಭದಲ್ಲಿ ಲಯನ್ಸ್ ಜಿಲ್ಲಾ ಸಹಾಯಕ ರಾಜ್ಯಪಾಲೆ ಸಪ್ನಾ ಸುರೇಶ್ ಅವರನ್ನು ಸನ್ಮಾನಿಸಲಾಯಿತು. ಪ್ರಭಾವತಿ ಶ್ರೀಧರ್ ಅವರು ತಮಗೆ ಉತ್ತಮ ಸಹಕಾರ ನೀಡಿದ ಬಿಎಸ್ ಸಚ್ಚಿದಾನಂದ ದಂಪತಿಯನ್ನ ಗೌರವಿಸಿದರು. ಸಂಸ್ಥೆಯ ವತಿಯಿಂದ ನೂತನ ಪದಾಧಿಕಾರಿಗಳನ್ನು ಅಭಿನಂದಿಸಲಾಯಿತು. ಲಯನ್ಸ್ ಸಂಸ್ಥೆ ನಿಕಟಪೂರ್ವ ಕಾರ್ಯದರ್ಶಿ ಸವಿತಾ ಮಹಾಬಳೇಶ್ ಹಾಜರಿದ್ದರು. ರವಿ, 9 live news, ಸಾಗರ.